ಪ್ರಿಯ ವೀಕ್ಷಕರೇ, ನಮಸ್ಕಾರ. ವೀಕ್ಷಕರೇ, ಈ ಒಂದು ಸಂಚಿಕೆಯಲ್ಲಿ ಸಂಖ್ಯಾಶಾಸ್ತ್ರದ ಪ್ರಕಾರ ವಾಹನಗಳ ರಿಜಿಸ್ಟ್ರೇಷನ್ ನಂಬರ್ ಅಂದರೆ ನೋಂದಣಿ ಸಂಖ್ಯೆ ಯಾವ ರೀತಿ ಆಯ್ಕೆ ಮಾಡಬೇಕು ಅಂತ ಹೇಳಿ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹಾಗೂ ಸಂಖ್ಯಾಶಾಸ್ತ್ರದ ಪ್ರಕಾರ ವಿಶೇಷ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಇದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಸಂಖ್ಯಾಶಾಸ್ತ್ರದ ಪ್ರಕಾರ ವಾಹನಗಳ ರಿಜಿಸ್ಟ್ರೇಷನ್ ನಂಬರ್ ನೋಂದಣಿ ಸಂಖ್ಯೆಯನ್ನು ಯಾವ ರೀತಿ ಆಯ್ಕೆ ಮಾಡಬೇಕು ಅಂತ ಹೇಳಿದರೆ ಅದಕ್ಕೆ ಒಂದು ಪ್ಯಾರಾಮೀಟರ್ಸ್ ಇರುತ್ತೆ ವೀಕ್ಷಕರೇ. ಮೊದಲನೇದಾಗಿ, ಮನುಷ್ಯರು ಹೆಸರಿನಿಂದ ನಾಮಾಂಕಿತರಾದರೆ ವಾಹನಗಳು ನೋಂದಣಿ ಸಂಖ್ಯೆಯಿಂದ ನಾಮಾಂಕಿತವಾಗುತ್ತದೆ. ಭಾರತದಲ್ಲಿ ಹೊಸ ವಾಹನ ಕೊಂಡುಕೊಂಡರೆ ವಾಹನ ಮಾರಾಟ ಮಾಡುವವರು ನಿಮಗೆ ಸ್ಪೆಷಲ್ ನಂಬರ್ ಬೇಕಾ, ಸ್ಪೆಷಲ್ ರಿಜಿಸ್ಟರ್ ನಂಬರ್ ಬೇಕಾ ವಾಹನನ ರಿಜಿಸ್ಟರ್ ಮಾಡ್ಸೋಕ್ಕೆ ಅಂತ ಸಾಮಾನ್ಯವಾಗಿ ಶೋರೂಮ್ನವರು ಕೇಳೇ ಕೇಳ್ತಾರೆ. ಆ ಸಮಯದಲ್ಲಿ ಸಂಖ್ಯಾಶಾಸ್ತ್ರದ ಪ್ರಕಾರ ಸರಿಯಾದ ನಂಬರನ್ನು ಕೊಟ್ಟರೆ ನಿಮಗೆ ಬಹಳ ಉಪಯುಕ್ತವಾಗುತ್ತದೆ ಮತ್ತು ನಿಮ್ಮ ವಾಹನಕ್ಕೂ ಬಹಳ ಉಪಯುಕ್ತವಾಗುತ್ತದೆ ವೀಕ್ಷಕರೇ. ಸಂಖ್ಯಾಶಾಸ್ತ್ರದ ಪ್ರಕಾರ ಒಬ್ಬ ಮನುಷ್ಯನಿಗೆ ಒಂದು ಪ್ರಾಥಮಿಕ ಸಂಖ್ಯೆ, ಪ್ರೈಮರಿ ನಂಬರ್ ಅಂತ ಇರುತ್ತೆ ವೀಕ್ಷಕರೇ. ಅಕಾರ್ಡಿಂಗ್ ಟು numerology, ಸಂಖ್ಯಾಶಾಸ್ತ್ರದ ಪ್ರಕಾರ ಒಬ್ಬ ಮನುಷ್ಯನಿಗೆ ಒಂದು ಪ್ರೈಮರಿ ನಂಬರ್ ಅಂತ ಇದ್ದೇ ಇರುತ್ತೆ. ಆ ಪ್ರೈಮರಿ ನಂಬರ್ ಪ್ರಾಥಮಿಕ ಸಂಖ್ಯೆಗೆ ಅನುಗುಣವಾಗಿ ನಿಮ್ಮ ವಾಹನ ಸಂಖ್ಯೆ ಅಲೈನ್ ಆಗಿ ಇರಬೇಕು. ಒಬ್ಬ ಮನುಷ್ಯನಿಗೆ ಒಂದು ಪ್ರೈಮರಿ ನಂಬರ್ ಅಂತ ಇರುತ್ತಲ್ಲ, ಆ ಪ್ರೈಮರಿ ನಂಬರಿಗೆ ತಕ್ಕಂತೆ ಅವರು ಬಳಸ್ತಕ್ಕಂತಹ ವಾಹನ ಸಂಖ್ಯೆ ಅಲೈನ್ ಆಗಿರಬೇಕು. ಫಾರ್ ಎಕ್ಸಾಂಪಲ್, ಮಿಥುನ ಲಗ್ನ ಅಥವಾ ಧನಸ್ಸು ಲಗ್ನ, ಮಿಥುನ ರಾಶಿ ಅಥವಾ ಧನಸ್ಸು ರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳಿಗೆ 3 ಇಲ್ಲ 33 ನಂಬರ್ ಶ್ರೇಷ್ಠ. ಯಾಕೆ ಅಂತ ಕೇಳಿ, 3 ಬಂದು ಗುರು ಸಂಖ್ಯೆ ಆಗುತ್ತದು. ಸೊ ಅವ್ರದ್ದು ಮೊಬೈಲ್ ನಂಬರಲ್ಲಾಗಲಿ ಅಥವಾ ವಾಹನ ರಿಜಿಸ್ಟ್ರೇಷನ್ ನಂಬರಲ್ಲಾಗಲಿ 3 ನಂಬರ್ ಇದ್ದರೆ ಭಾಳ ಶ್ರೇಷ್ಠ. ಅದೇ ರೀತಿ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಪ್ರೈಮರಿ ನಂಬರ್ ಅಂತ ಇರುತ್ತೆ. ಆ ಪ್ರೈಮರಿ ನಂಬರ್ಗೆ ಅನುಗುಣವಾಗಿ ಒಂದು ಕಾಂಪಿಟಬಲ್ ನಂಬರ್ ಅಂತ ಇರುತ್ತೆ. ಅದನ್ನು ನಾನು ತಿಳಿಸ್ತಾ ಇದ್ದೇನೆ. ಪ್ರೈಮರಿ ನಂಬರ್ ಪ್ರಾಥಮಿಕ ಸಂಖ್ಯೆ ಎಂದು ಹೇಳಿದರೆ ಬರ್ತ್ ಡೇಟ್ನ ಸಮ್, ಹುಟ್ಟಿದ ದಿನದ ಅಂಕೆಗಳ ಮೊತ್ತ. ಉದಾಹರಣೆಗೆ 15ನೇ ತಾರೀಕು ಹುಟ್ಟಿದರೆ ಆ ಮನುಷ್ಯನ ಪ್ರೈಮರಿ ನಂಬರ್ 1 + 5 6 ಆಗುತ್ತದೆ.
ಫಾರ್ ಎಕ್ಸಾಂಪಲ್, 31ನೇ ತಾರೀಕು ಆ ವ್ಯಕ್ತಿ ಹುಟ್ಟಿದರೆ ಆ ಮನುಷ್ಯನ ಪ್ರೈಮರಿ ನಂಬರ್ 3 + 1 4 ಆಗುತ್ತದೆ. ನಿಮ್ಮ ವಾಹನದ ನೋಂದಣಿ ಸಂಖ್ಯೆಗೆ ನಿಮ್ಮ ಪ್ರೈಮರಿ ನಂಬರ್ ಜೊತೆಗೆ ಇನ್ನೊಂದು ಸಂಖ್ಯೆ ಬರುತ್ತದೆ. ಸೊ ವಾಹನನ ರಿಜಿಸ್ಟರ್ ಮಾಡಿಸೋದಕ್ಕಿಂತ ಮುಂಚೆ, ರಿಜಿಸ್ಟರ್ ನಂಬರ್ನ ಆಯ್ಕೆ ಮಾಡೋದಕ್ಕಿಂತ ಮುಂಚೆ ಒಬ್ಬ ಮನುಷ್ಯನಿಗೆ ಒಂದು ಪ್ರೈಮರಿ ನಂಬರ್ ಅಂತ ಇರುತ್ತಲ್ಲ, ಆ ಪ್ರೈಮರಿ ನಂಬರ್ಗೆ ಅನುಗುಣವಾಗಿ ಇನ್ನೊಂದು ಸಂಖ್ಯೆ ಬರುತ್ತದೆ. ಆ ಸಂಖ್ಯೆ ಯಾವುದೆಂದರೆ ಕಾಂಪಿಟೇಬಲ್ ನಂಬರ್ ಅಂತ. ಆ ಕಾಂಪಿಟೇಬಲ್ ನಂಬರ್ನ ಯಾವ ರೀತಿ ಆಯ್ಕೆ ಮಾಡಬೇಕು ಅಂತ ನಾನು ನಿಮಗೆ ಹೇಳ್ತೇನೆ. ಪ್ರೈಮರಿ ನಂಬರ್ 1 ಆದರೆ ಅಂಕೆ 1 ಕಾಂಪಿಟೇಬಲ್ ನಂಬರ್ ಆಗುತ್ತದೆ. ಪ್ರೈಮರಿ ನಂಬರ್ 1 ಆದರೆ, ಫಾರ್ ಎಕ್ಸಾಂಪಲ್ಲು ಆ ಮನುಷ್ಯ 1ನೇ ತಾರೀಕು ಹುಟ್ಟಿದರೆ 1 ಆ ಪ್ರೈಮರಿ ನಂಬರ್ ಆಗುತ್ತದೆ. ಮತ್ತೆ ಆ ಮನುಷ್ಯನಿಗೆ ಆ ಪ್ರೈಮರಿ ನಂಬರ್ಗೆ ಕಾಂಪಿಟೇಬಲ್ ನಂಬರು 5 ಮತ್ತು 9 ಆಗುತ್ತದೆ. ಮತ್ತು ಒಬ್ಬ ಮನುಷ್ಯನ ಪ್ರೈಮರಿ ನಂಬರ್ 2 ಆದರೆ ಆ ಮನುಷ್ಯನ ಕಾಂಪಿಟೇಬಲ್ ನಂಬರ್ 6 ಮತ್ತು 10 ಆಗುತ್ತದೆ. 3 ಆದರೆ 1, 7, 9 ಕಾಂಪಿಟೇಬಲ್ ನಂಬರ್ ಆಗುತ್ತದೆ. 4 ಆದರೆ 5, 6 ಕಾಂಪಿಟೇಬಲ್ ನಂಬರ್ ಆಗುತ್ತದೆ. 5 ಆದರೆ 1, 6, 8 ಆ ಮನುಷ್ಯನ ಕಾಂಪಿಟೇಬಲ್ ನಂಬರ್ ಆಗುತ್ತದೆ. ಪ್ರೈಮರಿ ಸಂಖ್ಯೆ, ಆ ಮನುಷ್ಯನ ಪ್ರೈಮರಿ ಸಂಖ್ಯೆ 6 ಆದರೆ ಆ ಮನುಷ್ಯನ ಕಾಂಪಿಟೇಬಲ್ ನಂಬರ್ 4, 5, 8 ಆಗುತ್ತದೆ. ಆ ಮನುಷ್ಯನ ಪ್ರೈಮರಿ ನಂಬರ್ 7 ಆದರೆ ಕಾಂಪಿಟೇಬಲ್ ನಂಬರ್ 1, 3, 9 ಆಗುತ್ತದೆ. ಮನುಷ್ಯನ ಪ್ರೈಮರಿ ನಂಬರ್ 8 ಆದರೆ ಕಾಂಪಿಟೇಬಲ್ ನಂಬರ್ 5, 6 ಆಗುತ್ತದೆ. ಆ ಮನುಷ್ಯನ ಪ್ರೈಮರಿ ನಂಬರ್ 9 ಆದರೆ ಕಾಂಪಿಟೇಬಲ್ ನಂಬರ್ 1, 3, 7 ಆಗುತ್ತದೆ. ಆ ಮನುಷ್ಯನ ಪ್ರೈಮರಿ ನಂಬರ್ 10 ಆದರೆ ಕಾಂಪಿಟೇಬಲ್ ನಂಬರ್ 1, 3, 9 ಆಗುತ್ತದೆ. ಇವಾಗ ರಿಜಿಸ್ಟರ್ ನಂಬರ್ನ ಫೈನಲೈಸ್ ಮಾಡೋಣ. ಯಾವ ರೀತಿ ಫೈನಲೈಸ್ ಮಾಡ್ಬೇಕಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ತಗೊಳ್ಳೋಣ, 15ನೇ ತಾರೀಕು ಆ ಮನುಷ್ಯ ಹುಟ್ಟಿದರೆ ಪ್ರೈಮರಿ ನಂಬರ್ 1 + 5 6 ಆಗುತ್ತೆ ವೀಕ್ಷಕರೇ. ಸೊ ವಾಹನ ನೋಂದಣಿ ಸಂಖ್ಯೆ ಕೂಡಿದರೆ 6 6 ಬರಬೇಕು. ಇಲ್ಲ, ಇದು ಸಾಧ್ಯ ಆಗಲಿಲ್ಲ ಅಂತಂದ್ರೆ ವಾಹನ ನೋಂದಣಿ ಸಂಖ್ಯೆಯನ್ನ ಕೂಡಿದರೆ 6ಕ್ಕೆ ಕಾಂಪಿಟೇಬಲ್ ನಂಬರ್ 4, 5, 8 ಬರಬೇಕು. ಇಲ್ಲ ಅಂತ ಹೇಳಿದರೆ ವಾಹನ ನೋಂದಣಿ ಸಂಖ್ಯೆಯನ್ನ ಕೂಡಿದರೆ ಆ ಬರ್ತಕ್ಕಂತಹ ಮೊತ್ತ 6ರ ಮಲ್ಟಿಪಲ್ ಆಗಿರ್ಬೇಕು. 6ರ ಮಲ್ಟಿಪಲ್ ಅಂದ್ರೆ ಯಾವುದು? 12, 6 2 12, 6 3 18, 18, 24, 30, 36, 42, 48, 54, 60. ಸೊ 6 ಮಲ್ಟಿಪಲ್ಸ್ ಆಗ್ಬೇಕು. ಇಲ್ಲ ಅಂತಂದರೆ ನಾಲ್ಕರ ಮಲ್ಟಿಪಲ್ ಆಗ್ಬೇಕು. ಆ ವಾಹನ ನೋಂದಣಿ ಸಂಖ್ಯೆಯನ್ನು ಕೂಡಿದರೆ 4ರ ಮಲ್ಟಿಪಲ್ ಬರಬೇಕು, ಇಲ್ಲ ಅಂತಂದರೆ 5ರ ಮಲ್ಟಿಪಲ್ ಬರಬೇಕು, ಇಲ್ಲ ಅಂತಂದರೆ 8ರ ಮಲ್ಟಿಪಲ್ ನಂಬರು ಆ ವಾಹನ ನೋಂದಣಿ ಸಂಖ್ಯೆಯನ್ನು ಕೂಡಿದರೆ ಬರಬೇಕು. ಈ ರೀತಿ ವಾಹನ ನೋಂದಣಿ ಸಂಖ್ಯೆಯನ್ನು ಆಯ್ಕೆ ಮಾಡಿಕೊಂಡ್ರೆ ಅವ್ರಿಗೂ ಒಳ್ಳೆಯದು, ಆ ವಾಹನಕ್ಕೂ ಒಳ್ಳೆಯದು. ವೀಕ್ಷಕರೇ, ಈ ಒಂದು ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನೀವು ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಎಂದಿನಂತೆ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಗೌರವಾನ್ವಿತ ನಮಸ್ಕಾರಗಳು.
ಮತ್ಸು ಸಾಸಹಿಃ ಅಥಾ ನೋ ವಸ್ಯ ಸಸ್ಕೃಧಿ ತ್ವಾಂ ಯಜ್ಞೈರವೀವೃಧಂ ತವ.